ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಕಾಲೇಜು ಶಿಕ್ಷಣ ಇಲಾಖೆಯ ಡಿಜಿಟಲ್ ಇ ಕಲಿಕೆಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಿಮ್ಮ ಈ ದಿನದ ತರಗತಿಯಲ್ಲಿ ಪ್ರಥಮ BCA Kannada ಭಾಷೆ ಪಠ್ಯದಲ್ಲಿನ ಮೊದಲನೇ ಸೆಮಿಸ್ಟರ್ನ ಪ್ರಸನ್ನ ಅವರ ಗುಳೆ ಏಳುತ್ತಿರುವ ಗ್ರಾಮೀಣ ಶರಣರು ಎಂಬ ಈ ಲೇಖನದ ವಿಶ್ಲೇಷಣೆಯನ್ನ ನೋಡೋಣ. ಈ ಲೇಖನ ನಿಮ್ಮ ಪಠ್ಯದಲ್ಲಿನ ಘಟಕ 4ರ ಲೇಖನ ವೈವಿಧ್ಯದಲ್ಲಿನ ಒಂದು ಲೇಖನ. ಮೊದಲಿಗೆ ಲೇಖಕರ ಪರಿಚಯವನ್ನ ಮಾಡ್ಕೊಡ್ತೀನಿ ನಿಮ್ಗೆ. ಈ ಲೇಖನವನ್ನ ಬರೆದಿರುವಂತ ಬರಹಗಾರ ಪ್ರಸನ್ನ, ಕನ್ನಡ ರಂಗಭೂಮಿಯ ಪ್ರಯೋಗಶೀಲ ನಿರ್ದೇಶಕ, ಚಿಂತಕ ಪ್ರಸನ್ನ ಅವರು 1951ರಲ್ಲಿ ಶಿವಮೊಗ್ಗದ ಅನವಟ್ಟಿಯಲ್ಲಿ ಜನಿಸಿದ್ರು. ಇವರ ವಿದ್ಯಾಭ್ಯಾಸ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಇವರು MSc ಪದವೀಧರರು. ರಂಗಭೂಮಿ ಮತ್ತು ನಾಟಕದ ಆಸಕ್ತಿಯ ಒಲವಿನಿಂದ ಇವರು ದೆಹಲಿಯ ರಾಷ್ಟ್ರೀಯ ನಾಟಕ ಶಾಲೆಗೆ ವಿದ್ಯಾರ್ಥಿಯಾಗಿ ಪ್ರವೇಶವನ್ನ ಪಡೆದರು. ಅಲ್ಲಿನ ಪ್ರತಿಭಾವಂತ ವಿದ್ಯಾರ್ಥಿ. ಆ ನಾಟಕ ಶಾಲೆಯಲ್ಲಿ ಇದ್ದಾಗ್ಲೇನೆ ಅನೇಕ ನಾಟಕಗಳನ್ನ ಪ್ರಸನ್ನ ನಿರ್ದೇಶಿಸಿದ್ರು. ಅಷ್ಟೇ ಇಲ್ಲ, ಕರ್ನಾಟಕದಲ್ಲಿ ಸಾಮುದಾಯಿಕ ಜನಾಂದೋಲನದ ಭಾಗವಾಗಿ ಸಮುದಾಯ ಅನ್ನೋ ನಾಟಕ ತಂಡನ ಕಟ್ಟಿದಂತವರು. ಸಮುದಾಯ ವಾರ್ತಾಪತ್ರ ಎಂಬ ಪತ್ರಿಕೆಯ ಸಂಪಾದಕರಾಗಿಯೂ ಕೂಡ ಇವರಿದ್ರು. ಮೈಸೂರಿನ ರಂಗಾಯಣದ ನಿರ್ದೇಶಕರಾಗಿದ್ದರು. ಪ್ರಸನ್ನ ಅವರು ನಿರ್ದೇಶಿಸಿದಂತ ಪ್ರಮುಖ ನಾಟಕಗಳು, ಕನ್ನಡದ ಬಹುಮುಖ್ಯ ನಾಟಕಗಳನ್ನ ಪ್ರಸನ್ನ ನಿರ್ದೇಶನ ಮಾಡಿದ್ದಾರೆ. ಅದರಲ್ಲಿ ಗಿರೀಶ್ ಕಾರ್ನಾಡ್ ಅವರ ತುಗಲಕ್, ಗೆಲಿಲಿಯೋ, ಹುತ್ತವ ಬಡಿದರೆ, ತದ್ರೂಪ, ಕದಡಿದ ನೀರು, ತಾಯಿ, ಇದು ಮ್ಯಾಕ್ಸಿಮ್ ಗಾರ್ಕಿಯ ಮದರ್ ಕಾದಂಬರಿಯ ನಾಟಕ ರೂಪ, ಕನ್ನಡದಲ್ಲಿ ತಾಯಿ ಅಂತ ಹೇಳಿ. ಬ್ರೆಕ್ಟ್ ಕೂಡ ಮದರ್ ಕರೇಜ್ ಅನ್ನೋ ಒಂದು ನಾಟಕವನ್ನ ಇದೇ ವಸ್ತುವನ್ನ ಆಧರಿಸಿ, ಈ ಕಾದಂಬರಿಯನ್ನು ಆಧರಿಸಿ ರಚಿಸಿದ್ದಾನೆ. ದಂಗೆಯ ಮುಂಚಿನ ದಿನಗಳು, ಹ್ಯಾಮ್ಲೆಟ್, ಶೇಕ್ಸ್ಪಿಯರ್ನ ಪ್ರಸಿದ್ಧ ದುರಂತ ನಾಟಕ ಹ್ಯಾಮ್ಲೆಟ್, ಈ ನಾಟಕವನ್ನು ಕೂಡ ಪ್ರಸನ್ನ ನಿರ್ದೇಶಿಸಿದ್ದಾರೆ. ಈ ನಾಟಕಗಳಲ್ಲಿ ಪ್ರಸನ್ನ ಅವರ ಒಂದು ರಂಗಾಸಕ್ತಿ, ಪ್ರಸನ್ನ ಅವರ ಸೃಜನಶೀಲತೆ, ಒಬ್ಬ ನಿರ್ದೇಶಕನಿಗಿರಬೇಕಾದಂತ ಒಂದು ಕಲಾತ್ಮಕತೆ ಈ ನಾಟಕಗಳಲ್ಲಿ ನಮಗೆ ಗೋಚರಿಸುತ್ತೆ. ಬರಹಗಾರರಾಗೂ ಕೂಡ ಪ್ರಸನ್ನ ಅವರು ಅನೇಕ ಕೃತಿಗಳನ್ನ ರಚಿಸಿದ್ದಾರೆ. ಅವುಗಳಲ್ಲಿ ಮುಖ್ಯವಾಗಿ ಯಂತ್ರಗಳನ್ನ ಕಳಚೋಣ ಬನ್ನಿ, ಶೂದ್ರರಾಗೋಣ ಬನ್ನಿ, ದೇಸಿ ಜೀವನ ಪದ್ಧತಿ, ದೇಸಿ ಆಹಾರ ಪದ್ಧತಿ, ನಟನೆಯ ಪಾಠಗಳು, ಮೂಲ ರಾಮಾಯಣ, ಆಚಾರ್ಯ ಪ್ರಹಸನ, ನೌಟಂಕಿ, ಹದ್ದು ಮೀರಿದ ಹಾದಿ, ಜಂಗಮದ ಬದುಕು ಇತ್ಯಾದಿ.
ಯಂತ್ರಗಳನ್ನು ಕಳಚೋಣ ಬನ್ನಿ, ಶೂದ್ರರಾಗೋಣ ಬನ್ನಿ ಈ ಕೃತಿಗಳಲ್ಲಿ ಅಥವಾ ದೇಸಿ ಜೀವನ ಪದ್ಧತಿ, ದೇಸಿ ಆಹಾರ ಪದ್ಧತಿ ಈ ಕೃತಿಗಳಲ್ಲಿ ಪ್ರಧಾನವಾಗಿ ನಾವು ಗುರುತಿಸೋದು ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಒಂದು ಪ್ರಭಾವ ಈ ಕೃತಿಯ ಹಿನ್ನೆಲೆಯಾಗಿ, ಒಂದು ಸ್ಫೂರ್ತಿಯಾಗಿ, ಲೋಕಾನುಭವವಾಗಿ ನಾವು ಗುರುತಿಸಬಹುದು. ಅಷ್ಟೇ ಇಲ್ಲ, ಪ್ರಸನ್ನ ಗ್ರಾಮೀಣ ಭಾಗದ ಕರಕುಶಲ ಶ್ರಮಿಕರಿಗೆ ಮತ್ತು ಮಹಿಳಾ ಸಬಲೀಕರಣಕ್ಕಾಗಿ ದೇಸಿ ಮತ್ತು ಚರಕ ಎಂಬ ಸಂಸ್ಥೆಗಳನ್ನ ಸ್ಥಾಪಿಸಿದ್ದಾರೆ. ಪ್ರಸನ್ನ ಅವರಿಗೆ ಅನೇಕ ಪ್ರಶಸ್ತಿ ಪುರಸ್ಕಾರಗಳು ಒಲಿದು ಬಂದಿದೆ. ಇವರಿಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ಸರ್ಕಾರ ಕೊಡುವಂತ ರಾಜ್ಯೋತ್ಸವ ಪ್ರಶಸ್ತಿ, BV Karanth ಪ್ರಶಸ್ತಿ, ರಾಷ್ಟ್ರೀಯ ನಾಟಕ ಶಾಲೆಯ NSD ಪ್ರಶಸ್ತಿ, ಸಂಗೀತ ನಾಟಕ ಅಕಾಡೆಮಿ ಫೆಲೋಶಿಪ್, ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳು ಪ್ರಸನ್ನ ಅವರ ಸೇವೆಯನ್ನ ಆಧರಿಸಿ ಅವರಿಗೆ ಸಂದಿದೆ. ಅಷ್ಟೇ ಅಲ್ಲ, ಪ್ರಸನ್ನ ಒಬ್ಬ ಚಿಂತಕರಾಗಿ ಸಮಕಾಲೀನ ವಿದ್ಯಮಾನಗಳನ್ನು ಕುರಿತು ಪ್ರಜಾವಾಣಿ ಪತ್ರಿಕೆಯಲ್ಲಿ ಸಂಭಾಷಣೆ ಎಂಬ ಶೀರ್ಷಿಕೆಯಲ್ಲಿ ಅಂಕಣವನ್ನು ಕೂಡ ಬರೀತಾ ಇದ್ರು. ಗುಳೆ ಏಳುತ್ತಿರುವ ಗ್ರಾಮೀಣ ಶರಣರು ಈ ಲೇಖನದ ಆಶಯವನ್ನ ಈಗ ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ಪ್ರಸನ್ನ ಅವರ ಪ್ರಸ್ತುತ ಈ ಲೇಖನ ನಮ್ಮ ನಾಡಿನ ಗ್ರಾಮಗಳ ಜ್ವಲಂತ ಸಮಸ್ಯೆಯನ್ನ ಅನಾವರಣಗೊಳಿಸುತ್ತೆ. ಇವತ್ತು ನಗರಗಳ ಒಂದು ಪ್ರಭಾವದಿಂದ, ನಗರೀಕರಣದ ಪ್ರಭಾವದಿಂದ ನಗರಗಳು ವಿಸ್ತಾರ ಆಗ್ತಿರೋದ್ರಿಂದ ಹಳ್ಳಿಗಳಲ್ಲಿ ಗುಳೆ ಏಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಳ್ಳಿಗಳಲ್ಲಿ ವಾಸ ಮಾಡ್ತಿರುವಂತ ಜನ ತಮ್ಮ ಹೊಟ್ಟೆಪಾಡಿಗೋಸ್ಕರ ಉದ್ಯೋಗವನ್ನರಸಿ ತಾವು ಹುಟ್ಟಿ ಬೆಳೆದಂತ ಹಳ್ಳಿಗಳನ್ನ ಬಿಟ್ಟು ಬೇರೆ ಊರುಗಳಿಗೆ, ನಗರಗಳಿಗೆ ನೂರಾರು ಸಾವಿರಾರು ಕಿಲೋಮೀಟರ್ ವಲಸೆ ಹೋಗುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರೋದು ದುರಂತ. ನಮ್ಮ ಹಳ್ಳಿಗಳಲ್ಲಿ ವಾಸಿಸ್ತಾ ಇರುವಂತ ರೈತಾಪಿ ವರ್ಗವನ್ನ, ಕುಶಲಕರ್ಮಿಗಳನ್ನ, ನೇಕಾರರನ್ನ, ಶ್ರಮಜೀವಿಗಳನ್ನ ಇಲ್ಲಿ ಲೇಖಕರು ಗ್ರಾಮೀಣ ಶರಣರು ಅಂತ ಕರೆದಿರೋದು ಔಚಿತ್ಯಪೂರ್ಣವಾಗಿದೆ. ಯಾಕೆಂದ್ರೆ 12ನೇ ಶತಮಾನದಲ್ಲಿ ನಮ್ಮ ಕರ್ನಾಟಕದಲ್ಲಿ ಜರುಗಿದಂತ ಅನನ್ಯವಾದಂತ ಒಂದು ಸಾಂಸ್ಕೃತಿಕ ವಿದ್ಯಮಾನ ವಚನ ಚಳುವಳಿ. ವಚನ ಚಳುವಳಿಯಲ್ಲಿ ನಾವು ಪ್ರತಿಭಟನೆಯನ್ನು ನೋಡ್ಬೋದು, ಪ್ರತಿಕ್ರಿಯೆಯನ್ನು ನೋಡ್ಬೋದು, ಪ್ರಯೋಗಶೀಲತೆಯನ್ನು ಕೂಡ ನಾವು ಗುರುತಿಸಬಹುದು. ವಚನ ಚಳುವಳಿ ಪ್ರಧಾನವಾಗಿ ಕನ್ನಡ ನಾಡಿನಲ್ಲಿದ್ದಂತ ಶ್ರಮಜೀವಿಗಳ, ಕಾಯಕ ಜೀವಿಗಳ ಒಂದು ಚಳುವಳಿಯಾಗಿತ್ತು. ಅದೊಂದು ಸಾಮಾಜಿಕ ಚಳುವಳಿಯೂ ಆಗಿತ್ತು, ಸಾಂಸ್ಕೃತಿಕ ಚಳುವಳಿಯೂ ಆಗಿತ್ತು, ಒಂದು ಧಾರ್ಮಿಕ ಚಳುವಳಿಯೂ ಆಗಿತ್ತು.
ಈ ಚಳುವಳಿಯ ಚಾಲಕ ಶಕ್ತಿಯಾಗಿದ್ದಂಥವರು ಇದೇ ಶ್ರಮಿಕರು. ಇವರನ್ನ ಶರಣರು, ಶಿವಶರಣರು ಅಂತ ಹೇಳಿ ಕರೀತಾ ಇದ್ರು. ಈ ಲೇಖನದಲ್ಲಿ ಪ್ರಸನ್ನ ಅವರು ಕೂಡ ನಮ್ಮ ಹಳ್ಳಿಗಳಲ್ಲಿ ವಾಸಿಸ್ತಿರುವಂತಹ ರೈತಾಪಿ ವರ್ಗವನ್ನ, ಕುಶಲಕರ್ಮಿಗಳನ್ನ, ನೇಕಾರರನ್ನ, ಒಟ್ಟಾರೆಯಾಗಿ ಶ್ರಮಜೀವಿಗಳನ್ನ ಗ್ರಾಮೀಣ ಶರಣರು ಅಂತ ಹೇಳಿ ಕರೆದಿದ್ದಾರೆ. ಆದ್ರೆ ಇಂದು ಜಾಗತೀಕರಣದ, ನಗರೀಕರಣದ ಪ್ರಭಾವದಿಂದ ಹಳ್ಳಿಗಳು ವೃದ್ಧಾಶ್ರಮಗಳಾಗಿ ಪರಿವರ್ತನೆಗೊಳ್ತಾ ಇದೆ. ಗುಳೆ ಹೇಳೋದೇ ಪ್ರಗತಿ ಅನ್ನೋ ಒಂದು ಮನೋಭಾವ ಬೆಳೆದು ಬಿಟ್ಟಿದೆ. ನಮ್ಮ ಸರ್ಕಾರಗಳು, ನಮ್ಮ ಸರ್ಕಾರದ ಆಡಳಿತ ನೀತಿ ಹಳ್ಳಿಗಳಲ್ಲಿ ವಾಸಿಸ್ತಿರುವಂತ ಜನಸಾಮಾನ್ಯರ, ಶ್ರೀಸಾಮಾನ್ಯರ ಪಾಲಿಗೆ ಬಹಳ ಕಂಟಕಪ್ರಾಯವಾಗಿದೆ. ಹಳ್ಳಿಗಳಲ್ಲಿ ನೆಲೆಸಿದ್ದಂತ ಬಹುಪಾಲು ಜನಸಮುದಾಯ ಇವತ್ತು ಬದುಕುವ ಆಸೆ ಹೊತ್ತು ವ್ಯಾಪಕವಾಗಿ ಗುಳೆ ಹೋಗ್ತಿರುವಂತ ಸದ್ಯದ ದಾರುಣ ಪರಿಸ್ಥಿತಿಯನ್ನ ಈ ಲೇಖನ ಸಮರ್ಥವಾಗಿ ಚಿತ್ರಿಸುತ್ತೆ. ಧನ್ಯವಾದಗಳು.